ನಮಸ್ಕಾರ ದೇವ್ರ ಮಂದಿ, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅನ್ಕೊಂಡಿದ್ದೀವಿ ನಾವು. ಸೂಪರ್ ಆಗಿದೆ. ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಯಾವ ವಿಡಿಯೋ ಮಾಡಕ್ ಬಂದಿರ ಅಂದ್ರೆ ಫುಲ್ ಗಿಚ್ ಗಿಲಿ ಫುಲ್ ಗಾಣ್ ಗಬರ್ ಒಂದು ಲವ್ ಸ್ಟೋರಿನ ತಂದಿನ್ರಿ ಅಪ್ಪ. ಮತ್ತೊಬ್ಬರ ಜೀವನದಲ್ಲಿ ನಡೆದ ಒಂದು ಸತ್ಯ ಘಟನೆ ಹೊತ್ತು ತಂದಿನ್ರಿ. ಆ ಲವ್ ಸ್ಟೋರಿ ಇಷ್ಟ ಆಗಿ ಆಗ್ತೈತೆ ಅಂತ ಹೊತ್ತು ತಂದಿನ್ರಪ್ಪ. ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಹೇಗೆ ಆಗ್ತೈತೆ ಅಂತ ಕಮೆಂಟ್ ಮಾಡಿರಿ. ಒಂದು ಬಿಜಾಪುರ ಅಂತ ಸಿಟಿ ಒಳಗೆ, ಬೆಂಗಳೂರು ಅಂತ ಸಿಟಿ ಒಳಗೆ ಇಬ್ಬರು, ಒಂದು ಹುಡುಗಿ ಒಂದು ಹುಡುಗ ಪ್ರೀತಿ ಮಾಡಾಕ್ತಿರ್ತಾರೆ. ಅಣ್ಣಗ ತಂದೆ ತಾಯಿ ಬಂಧು ಬಳಗ ಯಾರು ಇರಲ್ರಿ, ಯಾರು ಇರಲ್ರಿ. ಅವಾಗ ಏನೈತಿ ಆಗ್ತೈತ್ರಿ, ಹುಡುಗಿಗೆ ಅಕ್ಕಗ ಹುಡುಗ ಏನು ಕೆಲಸ ಮಾಡಾಕ್ತಾನಂದ್ರ ಒಂದು ಗೊತ್ತಿರಲ್ರಿ. ಅಣ್ಣ ಟೀ ಅಂಗಡಿ ಕೆಲಸ ಮಾಡ್ತಿರ್ತಾನ್ರಿ, ಮತ್ತೊಬ್ಬರ ಕೈಯಲ್ಲಿ ಕೆಲಸ ಮಾಡ್ತಿರ್ತಾನ್ರಿ. ಆ ಟೈಮ್ದಾಗ ಅಕ್ಕ ಗಾರ್ಡನ್ ಒಳಗೆ ಕೂತಿರ್ತಾರೆ ಕುರ್ಚಿ ಮ್ಯಾಗ. ಅವಾಗ ಇಬ್ಬರು ಲವ್ವರ್ಗಳು ಕುರ್ಚಿ ಮ್ಯಾಗ ಕೂತಿರ್ತಾರೆ. ಅಕ್ಕಗೆ ಒಳ ಒಳಗೆ ಪೇಲ್ ಆಗ್ತೈತಿ, ಪೀಲ್ ಆಗ್ತೈತ್ರಿ, ಪೇಲ್ ಅಲ್ಲ ಪೀಲ್ ಆಗ್ತೈತ್ರಿ. ಯಾಕೆ ಪೀಲ್ ಆಗ್ತೈತಿ ಅಂದ್ರೆ, ನಮ್ಮ ಹುಡುಗ ನನ್ನ ಜೋಡಿ ಇದ್ರೆ ಭಾರಿ ಚಲೋ ಆಗ್ತೈತಿ, ಫುಲ್ ಬೆಂಕಿ ಆತದ, ಫುಲ್ ಗಿಚ್ಚಿ ಗಿಲಿಗಿಲಿ ಆತೈತಿ ಅಂತೇಳಿ ಅಣ್ಣಗೆ ಫೋನ್ ಹಚ್ತಾಳ್ರಿ. ಅಣ್ಣ ಬಿಜಿ ಇರ್ತಾನ್ರಿ, ಕೆಲಸ ಒಳಗೆ ಟೀ ಕೊಡೋದ್ರೊಳಗೆ ಬಿಜಿ ಇರ್ತಾನ್ರಿ. ಬಿಜಿ ಇರೋ ಟೈಮ್ದಾಗ ಅಕ್ಕ ಫೋನ್ ಹಚ್ತಾಳ್ರಿ. ಅಣ್ಣ ಪಡ್ಕೆನೆ ಎತ್ತಾನ್ರಿ. ಹಲೋ, ನೀನು ನೋಡ ಮಾತಾಡೋದದ, ಯಾಕೆ ಇನ್ನೂ ಬಂದಿಲ್ಲ ಅಂತೇಳಿ ಅಣ್ಣನ ಪ್ರೀತಿಯಿಂದ ಅಕ್ಕ ಫೋನ್ ಹಚ್ತಾಳ್ರಿ. ಅಣ್ಣ ಬರ್ತೀನಿ, ಒಂದು 2 ನಿಮಿಷ ಬರ್ತೀನಿ ಅಂತ ಹೇಳ್ತಾನ್ರಿ. ಅಣ್ಣ ಮಿನಿಮಮ್ ಒಂದು ತಾಸು ಆತಲ್ರಿ. ಅಲ್ಲಿಂದ ಇಲ್ಲಿ ಬರ್ಬೇಕಂದ್ರೆ ಒಂದು 5 ಕಿಲೋಮೀಟ್ರ್ ಬೇಕಂದ್ರೆ ಒಂದು ಟ್ರಾಫಿಕ್ ಒಳಗೆ ಇದು ಆತಲ್ರಿ. ಅಣ್ಣ ಬರ್ತಾನ್ರಿ, ಗಾರ್ಡನ್ ಒಳಗೆ ಬರ್ತಾನ್ರಿ. ಬರೋಣ, ಇಷ್ಟ್ಯಾಕೆ ಲೇಟ, ಒಂದು ತಾಸು ಆಯ್ತು ಕಾಯ್ಲಾಕತ್ತೀನಿ, ಇನ್ನೇ ಯಾಕೆ ಬಂದಿಲ್ಲ ನೀ, ಇಷ್ಟ್ಯಾಕೆ ಲೇಟ್ ಮಾಡಿತ್ತೇಳಿ ಅಣ್ಣಗೆ ಬೆದರ್ತಾಳ್ರಿ ಅಕ್ಕ. ಇಲ್ಲಿ ಬಿಡು ಜರ ಲೇಟ್ ಆಯ್ತು ಟ್ರಾಫಿಕ್ ಒಳಗೆ ಅಂತೇಳಿ ಅಣ್ಣ ಏನ್ರ ಹೇಳಿ ಮ್ಯಾನೇಜ್ ಮಾಡ್ತಾನ್ರಿ ಅಕ್ಕನ ಮುಂದೆ. ಅವಾಗ ಪಾರ್ಕಿಂಗ್ ಒಳಗೆ ಇದು ಗಾರ್ಡನ್ ಒಳಗೆ ಹೊಂಟಿರ್ತಾರೆ. ಹೋಗೋ ಟೈಮ್ದಾಗ ಇಬ್ಬರು ಅಣ್ಣನ ದೋಸ್ತರು ಅಲ್ಲಿ ವಿಡಿಯೋ ಮಾಡ್ತಿರ್ತಾರೆ, ರೀಲ್ಸ್ ವಿಡಿಯೋ ಮಾಡ್ತಿರ್ತಾರೆ. ಅವಾಗ ಕೇಳ್ತಾರ ಅಕ್ಕ, ಅವ್ರು ಯಾರು, ಏನು ಮಾಡ್ಲಾಕತ್ತಾರ ಅಂತೇಳಿ ಅಕ್ಕ ಕೇಳ್ತಾಳ್ರಿ. ಅವ್ರು ನಮ್ಮ ದೋಸ್ತರು ಅದಾರ, ವಿಡಿಯೋ ಮಾಡ್ಲಾಕತ್ತಾರ ಅವರು, ರೀಲ್ಸ್ ವಿಡಿಯೋ ಅಂತೇಳಿ ಅಣ್ಣ ಹೇಳ್ತಾನ್ರಿ. ಅವ್ರ ಯಾರ ಪರಿಚಯ ಮಾಡಿ ಕೊಡ್ಬೇಕಲ್ಲ ನೀನು ಅಂತೇಳಿ ಅಕ್ಕ ಹೇಳ್ತಾಳ್ರಿ. ಆಯ್ತು ಅಂತೇಳಿ ಅಣ್ಣ ಹೋಗ್ತಾನ್ರಿ. ಅಲ್ಲಿ ಹೋಗಿ, ದೋಸ್ತ, ಏ ದೋಸ್ತ, ನಮ್ಮ ಹುಡುಗಿ ನಿನ್ನ ಕೂಡ ಮಾತಾಡ್ಬೇಕತ್ತ ಯಪ್ಪೋ, 2 ನಿಮಿಷ ಅಂತಂತಾಳ್ರಿ. ಅಣ್ಣನ ಯಾಕೋ ದೋಸ್ತ ಮಾತಾಡ್ಲ, ನಿಮ್ಮ ಹುಡುಗಿ ಮಾತಾಡತ್ತಾಳ ನನ್ನ ಜೋಡತನ. ಒಂದು 10-20 ಹೆಚ್ಚು ಹೋತಾರಿ. ಯಾರು ಇಲ್ಲಿ ಅಣ್ಣ ನಿಂತಿರ್ತಾನಲ್ರಿ, ನಮ್ಮ ಅಣ್ಣ್ರಿ, ನಮ್ಮ ಅಣ್ಣನ ಹುಡುಗಿ ವಿಡಿಯೋ ಮಾಡ್ತಿರ್ತಾನಲ್ರಿ ಅಣ್ಣ, ಅಣ್ಣನ ಹುಡುಗಿ, ಅಣ್ಣ ಹುಡುಗಿ ಅಲ್ಲ ಅಣ್ಣ ಹೋಗಿ ಮಾತಾಡ್ತಾರಿ. ಅಕ್ಕ ಏನು ಮಾತಾಡ್ತಾಳ, ಅಣ್ಣ ಏನು ಮಾತಾಡ್ತಾನ ಅಂತೇಳಿ ಇಲ್ಲಿ ನಿಂತಿರ್ತಾನಲ್ರಿ ನಾ ಪ್ರೀತಿ ಮಾಡಿದ ಅಣ್ಣ, ಅಣ್ಣಗೆ ಏನು ಗೊತ್ತಿರಲ್ರಿ, ಒಳ ಒಳ ಫೀಲ್ ಮಾಡ್ಕೊಳ್ತಿರ್ತಾನ್ರಿ. ನಮ್ಮ ಹುಡುಗಿಗೆ ನಮ್ಮ ದೋಸ್ತನ ಕೂಡ ಮಾತಾಡೋದು ಎಂಥ ಹಣೆ ಬರಬಾತ್ ನಂದು ಅಂತೇಳಿ ಅಣ್ಣ ಒಳೊಳಗೆ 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 ನೋವು ಹಾಕಿ ಫೀಲ್ ಮಾಡ್ಕೊ ತ್ರಾಸ ಮಾಡ್ಕೊತಿರ್ತಾನ್ರಿ. ತ್ರಾಸ ಮಾಡ್ಕೊಳ್ಳೋ ಟೈಮ್ದಾಗ ಇಬ್ಬರು ಏನು ಮಾತಾಡತ್ತಿರತ್ತಾರ ನಿಮ್ಗೆ ಗೊತ್ತೇನ್ರಿ? ನಾ ನಿನಗೆ ಪ್ರೀತಿ ಮಾಡಾಕತ್ತೀನಿ ಅಂತ ಅಕ್ಕ ಹೇಳ್ತಾಳ. ನಾನು ನಿನ್ನ ಪ್ರೀತಿ ಮಾಡಾಕತ್ತೀನಿ, ನಿನ್ನ ನಂಬರ್ ಕೊಡು ನನಗೆ ಅಂತೇಳಿ ಅಣ್ಣ ಹೇಳ್ತಾನ್ರಿ. ಹೌದಾ, ನಾನೇ ಕೇಳ್ಬೇಕಂತ ಮಾಡಿದ್ದೆ ನಂಬರ್, ನೀನೇ ಕೊಡ್ತೀಯಾ ಅಂತೇಳಿ ಅಣ್ಣ ಅಕ್ಕ ನಾಚಿಕೆದಿದ್ದು ಕೇಳ್ತಾಳ್ರಿ. ಕೇಳೋ ಟೈಮ್ದಾಗ ರೀ ಇಬ್ಬರು ಮಾತಾಡೋ ಟೈಮ್ ಹೊಳ್ಳಿ ಬರ್ತಾರಿ. ಎಷ್ಟು 20 ನಿಮಿಷ ಆಗಿನ ಬರ್ತಾರಿ. ಬಂದಾಗ ಏನಾಕೈತಂದ್ರಿ, ಇಬ್ರು ಹೊಳ್ಳೆ ಬರ್ತಾರಿ, ಮನೆಗೆ ಹೋಗ್ತಾರಿ. ಮನೆಗೆ ಹೋಗಿ ಒಂದೆರಡು ದಿವ್ಸ ಅಣ್ಣ ಕಾಯ್ಕೋತ ಕೂತಿರ್ತಾನ್ರಿ. ಫೋನ್ ಹಚ್ಚಿರ ಫೋನ್ ರಿಪ್ಲೈ ಮಾಡಲ್ರಿ ಅಕ್ಕರಿ, ಒಟ್ಟ ಫೋನ್ ಎತ್ತಲ್ರಿ, ಮೆಸೇಜಿಗೆ ರಿಪ್ಲೈ ಮಾಡಲ್ರಿ ಅಕ್ರಿ. ಮಾಡಲಾರ್ದ ಕಾರಣಕ್ಕಾಗಿ ಅಣ್ಣ ಕೆಲಸದ ಒಳಗೆ ಬಿಸಿ ಇರ್ತಾನ್ರಿ. ಅಕ್ಕ ಫೋನ್ ಹಚ್ತಾಳ್ರಿ, ನಿನ್ನ ಕೂಡ ಮಾತಾಡ್ದ, ನೀ ಅರ್ಜೆಂಟ್ ಬರಲೇಬೇಕು ನೀ ಅಂತೇಳಿ. ಅಣ್ಣ ಅಣ್ಣ ಗಾರ್ಡನ್ ಒಳಗೆ ಕಾಯ್ಕೋತ ಕೂತಿರ್ತಾನ್ರಿ. ಅಕ್ಕ ಲೇಟಾಗಿ ಬರ್ತಾಳ್ರಿ, ಒಂದು 10-20 ನಿಮಿಷ ಆಗಿಂದ ಬರ್ನ ಅಣ್ಣ ಕಾಯ್ಕೋತ ಕೂತಿರ್ತಾನಲ್ರಿ. ಅಕ್ಕ ಬರ್ತಾಳ್ರಿ. ಬರ್ನ ಹುಡುಗ ಹೇಳ್ತಾಳ್ರಿ, ಇನ್ನು ನನಗ ನಿನಗೆ ಏನು ಸಂಬಂಧ ಇಲ್ಲ, ಇನ್ನು ನಿನಗೆ ಕೂಡ ಬ್ರೇಕಪ್ ಅಂತೇಳಿ ಅಕ್ಕ ಹೇಳ್ತಾಳ್ರಿ. ಅಣ್ಣ ಹೇಳ್ತಾನ್ರಿ, ನೋವಿದ್ದಿತ್ರಿ, ನಿನ್ನ ಕಾಲು ಬೀಳ್ತೀನಿ, ನೀ ನನ್ನ ಜೀವ, ನನ್ನ ಮುತ್ತು ರತ್ನ ವೈಡೂರ್ಯ, ನಿನ್ನ ಕಾಲು ಬೀಳ್ತೀನಿ, ನಾನು ಬಿಟ್ಟು ಹೋಗಬೇಡ, ನನಗೆ ಬಿಟ್ಟು ಹೋಗಬೇಡ ಅಂತ ಹೇಳ್ತಾರ್ರಿ. ಅಣ್ಣ ಹೇಳ್ತಾನ್ರಿ, ನಿಮ್ಮ ಹುಡುಗಂದು ನಿಮ್ಮ ದೋಸ್ತಿಗೆ ನಾ ಪಂಚ ಪ್ರಾಣ ಇಟ್ಟು ಪ್ರೀತಿಸ್ಲಾಕತ್ತೀನಿ, ಇನ್ನು ನನಗೆ ನಿನಗೇನು ಸಂಬಂಧ ಇಲ್ಲ ಅಂತೇಳಿ ಅಕ್ಕ ಹೋಗ್ತಾಳ್ರಿ. ಹೋಗೋ ಟೈಮ್ದಾಗ ಅಣ್ಣ ಭಾಳ ನೋವಾಗ್ತೈತ್ರಿ. ಸಾಯ್ಬೇಕಾ ಬಿಡ್ಬೇಕಂತೇಳಿ ಒಂದು ಗೊತ್ತಾಗಲ್ರಿ. ಅಣ್ಣ ಮತ್ತೆ ಒಳ್ಳೆ ಟೀ ಅಂಗಡಿಗೆ ಹೋಗ್ತಾನ್ರಿ. ಟೀ ಒಂದು ವಾರ ಆಗಿಂದ ಅಕ್ಕ ಬರ್ತಾಳ. ಇದು ಅಣ್ಣ ಅಕ್ಕ ಮತ್ತು ವಿಡಿಯೋ ಮಾಡ್ತಿರ್ತಾನಲ್ರಿ ನಾಲಾಯಕ, ಅವ್ರು ಇಬ್ರು ಬರ್ತಾರ್ರಿ. ಅವಾಗ ಎರಡು ಚಾ ತೊಂಬರಿ, ಟೀ ಟೀ ಕಾಫಿ ಕಾಫಿ ತೊಂಬರಿ ಅಂತ ಹೇಳೋಣ. ಅಣ್ಣ ಹೋಗ್ತಾನ್ರಿ. ಯಾರೀ ನಾವು ಮಾಡ್ರಿ ಪ್ರೀತಿ ಮಾಡತ್ತಿರ್ತಾನಲ್ರಿ ಅಣ್ಣ, ಲವ್ ಬ್ರೇಕಪ್ ಆಗಿರ್ತಲ್ರಿ ಅಣ್ಣ. ಅಣ್ಣ ಚಾ ತಂದು ಕೊಡ್ತಾನ್ರಿ. ಅಯ್ಯಪ್ಪ, ಬಾಯಿ ಹಚ್ಕೋತಾಳ್ರಿ, ಬಾಯಿ ಕೈ ಹಚ್ಕೋತಾಳ್ರಿ ಅಕ್ಕ. ಅಯ್ಯಪ್ಪ, ನೀ ಈ ಅಂಗಡಿ ಕೆಲಸ ಮಾಡಾಕತ್ತಿ, ನನಗೆ ಒಂದೇ ಗೊತ್ತಿದ್ದಿಲ್ಲ, ನೀ ದೊಡ್ಡ ಶ್ರೀಮಂತ ತಿಳ್ಕೊಂಡಿದ್ದೀನ ಅಂತೇಳಿ ಅಕ್ಕ ಅಂತಾಳ್ರಿ. ಅಂಕ ನಾನ ಅಣ್ಣಗೆ ಅಸಹ್ಯ ಮಾಡ್ತಾಳ್ರಿ. ಮತ್ತು ಈ ಅಣ್ಣನ ಮುಂದೆ ಅಸಹ್ಯ ಮಾಡ್ತಾಳ್ರಿ, ವಿಡಿಯೋ ಮಾಡೋಣ ಮುಂದೆ. ಅವಾಗ ಅಣ್ಣ ಚಾ ಕೊಡೋ ಟೈಮ್ದಾಗ ಅಣ್ಣನ ಬೂಟ್ ಮ್ಯಾಗ ಬಿದ್ದು ಬಿಡ್ತಾರೆ ಚಾರಿ. ಅವನ ಟೀ ಕಪ್ ಚಾ ಮ್ಯಾಗ ಬೂಟಿನ ಮ್ಯಾಗ ಬೀಳೋಣ. ಅಣ್ಣಗೆ ಅಸಹ್ಯ ಮಾಡಿ ಬೂಟ್ ಒರ್ಸು ಅಂತೇಳಿ ಅಸಹ್ಯ ಮಾಡ್ತಾಳ್ರಿ. ಅಕ್ಕನೂ ಒರ್ಸ್ ಅಂತಾಳ. ಈ ನಾಲಾಯಕ ಅದಿರ್ತಾನಲ್ರಿ ವಿಡಿಯೋ ಮಾಡೋ ನಾಲಾಯಕ, ಅವನು ಒರ್ಸ್ ಅಂತಾನ್ರಿ. ಅಣ್ಣ ಫೀಲಿಂಗ್ ಒಳಗೆ ಹೆಗಲ ಮೇಲೆ ಟ್ಯಾವಲಿ ತೊಗೊಂಡು ಹಿಂಗೆ ಹಿಂಗೆ ಒರೆಸ್ತಾನ್ರಿ. ಒರೆಸ್ಲಾತಾನ್ರಿ. ವರ್ಷ ಆದ್ಮ್ಯಾಗ ಅಕ್ಕ ಹೇಳ್ತಾಳ್ರಿ, ಚಂದ ವರ್ಷ ಪಟ ಪಟ ಅಂತ ಅಸಹ್ಯ ಮಾಡಿಬಿಡ್ತಾಳ್ರಿ. ಅವಾಗ ಒಬ್ಬ ಬಿಸ್ನೆಸ್ ಮ್ಯಾನ್ ರೀ, ದೇವ್ರಿ, ಬಿಸ್ನೆಸ್ ಮ್ಯಾನ್ ದೇವರು ಅಲ್ಲಿ ಕೂತು ದೂರಿಂದ ನೋಡ್ತಿರ್ತಾನ್ರಿ. ಅವಾಗ ಅಣ್ಣನ ಸನೆ ಬಂದು, ನಿನಗೆ ಎಷ್ಟು ಕಷ್ಟ ಐತಿ ನನಗೆ ಗೊತ್ತಾಗ್ಯದ, ನಿಮ್ಮ ಹುಡುಗಿ ನಿನಗೆ ಬಿಟ್ಟು ಹೋಗಿದ್ದು ನನಗೆಲ್ಲ ಗೊತ್ತಾಗ್ಯದ, ನೀ ಏನು ಹೇಳಕ್ಕೆ ಹೋಗಬೇಡ. ಈ ಕಾರ್ಡ್ ಕೊಡ್ತಾನ್ರಿ ಅಣ್ಣ, ನೀ ಏನು ಕೆಲಸ ಬೇಕು ಆ ಕೆಲಸ ನಾ ಕೊಡಿಸ್ತೀನಿ, ಈ ನಂಬರ್ ಫೋನ್ ಹಚ್ಚತ್ ಹೇಳ್ತಾಳ್ರಿ. ಹೇಳ್ತಾನ್ರಿ ಅಣ್ಣ. ಅಣ್ಣ ಫೋನ್ ಹಚ್ತಾನ್ರಿ. ಫೋನ್ ಹಚ್ಚಿ ರಾತ್ರಿ 6 ಗಂಟೆ, ಇದು ಸಾಯಂಕಾಲ 6 ಗಂಟೆ ಅಥವಾ 7 ಗಂಟೆ ಫೋನ್ ಹಚ್ತಾನ್ರಿ. ಫೋನ್ ಹಚ್ಚನ ಅಣ್ಣಗೆ ಒಂದು ಒಳ್ಳೆ ಜಾಬ್ ಕೊಡಿಸ್ತಾನ್ರಿ ಅಣ್ಣ. ದೊಡ್ಡ ಕಂಪ್ನಿ ಇರ್ತಾರೆ ರೀ ಮಾಲಕ, ಮತ್ತು ದೊಡ್ಡ ಕಂಪ್ನಿ ಮಾಲಕ್ ಇರ್ತಾನ. ಅಣ್ಣಗೆ ಒಂದು ಜಾಬ್ ಕೊಡಿಸ್ತಾನ್ರಿ. ಮಿನಿಮಮ್ 2 ವರ್ಷಗಟ್ಲೆ ಕಷ್ಟಪಟ್ಟು ದುಡಿತಾನ್ರಿ ಅಣ್ಣ ಅಲ್ಲಿ. ಏನು ಅಂತಾರೆ ಅದಕ್ಕೆ, ಅಣ್ಣ ಕೆಲಸ ಕೊಡಿಸಿರ್ತಾನ್ರಿ. ಅಲ್ಲಿ ಕಷ್ಟಪಟ್ಟು ದುಡಿತಾನ್ರಿ. ಕಂಪ್ನಿ ಒಳಗೆ ಕಷ್ಟಪಟ್ಟು ದುಡಿದು ಒಂದು ಒಳ್ಳೆ ಸ್ಥಾನಕ್ಕೆ ಬಂದು ಮನಿ ಗಿನಿ ಎಲ್ಲ ಕಟ್ತಾನ್ರಿ. ಮನಿ ಗಿನಿ ಕಟ್ಟು ಮುಂದಾಗ ಅಲ್ಲಿ ಒಬ್ಬಾಕಿ ಅಕ್ಕ ಪಾನಿಪುರಿ ಮಾರ್ತಿರ್ತಾಳ್ರಿ. ಅಣ್ಣ ಪಾನಿಪುರಿ ಮಾಡೋ ಮುಂದಾಗ ಅಕ್ಕ ಏಕಟ್ ನೋಡ್ತಿರ್ತಾಳ್ರಿ. ಯಾರಿಗೆ? ಅಣ್ಣಗ್ರಿ. ಲೈನ್ ಹಾಕ್ತಿರ್ತಾಳ್ರಿ. ಆಕಿ ಬಡತನ ಭಾಳ ಇರ್ತಲ್ರಿ, ಆಕಿ ಲೈನ್ ಹಾಕ್ತಿರ್ತಾಳ್ರಿ. ಲೈನ್ ಹಾಕೋ ಟೈಮ್ದಾಗ ಅಣ್ಣ ಅಲ್ಲಿ ಗಾರ್ಡನ್ ಇಲ್ಲದ್ರಿ, ಆ ರೋಡ್ ಹಚ್ಚಿಕ ಅಲ್ಲಿ ಪಾನಿಪುರಿ ಮಾಡ್ತಿರ್ತಾಳ್ರಿ ಅಕ್ಕ. ಆ ಟೈಮ್ದಾಗ ಇವ್ರಿಬ್ರು ವಿಡಿಯೋ ಮಾಡ್ತಿರ್ತಾರಲ್ರಿ. ವಿಡಿಯೋ ಮಾಡವ ಅಣ್ಣನ ಲವ್ವರ ನೋಡಿ ಒಮ್ಮೆಲೆ ಶಾಕ್ ಆತಾರಿ, ಫುಲ್ ಗಾಬರಿ ಆಗಿಬಿಡ್ತಾರ್ರಿ. ಅಣ್ಣ ಕಾರ್ ತೊಗೊಂಡ್ ಬರನ್ರಿ, ಶೂಟ ಬೂಟ ಎಲ್ಲ ಹಾಕೊಂಬಂದಿರ್ತಾನ್ರಿ. ಅವಾಗ ಇವ ವಿಡಿಯೋ ಮಾಡೋ ನಾಲಾಯಕ ಅದಾನಲ್ರಿ, ಅಣ್ಣ thanks ಕೊಡ್ತಾನ್ರಿ. ನೋಡಿ ಒಮ್ಮೆಲಿಗೆ ಗಾಬರಿ ಆಗ್ಬಿಡ್ತಾನ್ರಿ. ಮತ್ತೆ ಈಕಿ ಅಣ್ಣನ ಲವ್ವರು ಕೈ ಕೊಡ್ತಾಳ್ರಿ, ಕೈಗೆ thanks ಕೊಡ್ತಾಳ್ರಿ. ತೊಳಲ್ರಿ ಅಣ್ಣ. ತೊಗೊಳಾಗನ ನಿನ್ ಕೂಡ ಮಾತಾಡ್ಬೇಕಾಗೈತಿ ಮಾತಾಡೋದು ತೋರ್ಲ, ಏನಾಗ್ಯದ ಅಂತೇಳಿ ಅತಾತ ದೂರ ಹೋಗಿ ಮಾತಾಡ್ತಾರ್ರಿ. ನನಗೆ ತಪ್ಪಾಗ್ಯದ, ನಾನು ನಿನಗೆ ಅಸಹ್ಯ ಮಾಡಬಾರ್ದಾಗಿತ್ತು, ನಿನಗೆ ಮೋಸ ಮಾಡಬಾರ್ದಾಗಿತ್ತು, ಮೋಸ ಮಾಡೀನಿ, ನಿನಗೆ ಕಾಲು ಬೀಳ್ತೀನಿ, ನಿನಗೆ ಕೈ ಮುಗಿತೀನಿ ಯಪ್ಪ, ನನ್ನ ಪ್ರೀತಿ ಒಪ್ಪು, ನನಗೆ ಅನ್ಯಾಯ ಮಾಡಬೇಡ, ನನ್ನ ನೋವು ಕೊಡಬೇಡ ಅಂತೇಳಿ ಅಕ್ಕ ಅಳ್ಕೋತ ಅಣ್ಣಗೆ ಹೇಳ್ತಾಳ್ರಿ. ಮೊದಲು ನಾ ಟೀ ಅಂಗಡಿ ಒಳಗೆ ಕೆಲಸ ಮಾಡೋ ಮುಂದಾಗ ನನಗೆ ಅಸಹ್ಯ ಮಾಡಿ, ನನ್ನ ಬಲ್ಲಿ ರೊಕ್ಕ ಇಲ್ಲಾರ್ದಾಗ ನಾನು ಬಿಟ್ಟು ಹೋದಿ. ಈಗ ನಾನು ರೊಕ್ಕ ಐತಿ ಅಂತ ಈಗ ನಾನು ಒಳ್ಳೆ ಪ್ರೀತಿ ಮಾಡಾಕತ್ತೀನಿ ಅಂಥೇಳಿ. ಅದಕ್ಕಾಗಿ ಹೇಳ್ತೀನಿ, ಯಾರಿಗೂ ಕೀಳು ಮಟ್ಟಕ್ಕೆ ನೋಡಬೇಡ್ರಿ. ಒಬ್ಬ ವ್ಯಕ್ತಿ ನೊಂದು ಬೆಂದದ್ದು ಒಂದು ಒಳ್ಳೆ ಕೆಲಸ ಮಾಡ್ಲಾಕತ್ತ ಅಂದ್ರೆ ಮ್ಯಾಗಿನ ದೇವ್ರ ಕೈ ಹಿಡ್ದೇ ಹಿಡಿತಾನ.
ಹಾಂ, ಒಂದು ಸಲ ದೇವ್ರ ಕೈ ಬಿಟ್ಟ ತಿಕೋ, ನಿಮ್ಮ ಸಾವಿರಾರು ಮಂದಿ ಅವನಿಗೆ ಎತ್ತಿ ಎತ್ತಿ ಹಿಡಿತೀನಿ ಅಂದರೂ ಆಗಲ್ಲ. ಒಂದು ಸಲ ದೇವ್ರ ಕೈ ಹಿಡ್ದ ಅಂದ್ರೆ ನೀವು ಸಾವಿರ ಮಂದಿ ಅವನು ತುಳಿಬೇಕಂದ್ರೂ ಆಗಲ್ಲ. ಅದಕ್ಕಾಗಿ ಹೇಳ್ತೀನಿ, ಯಾರು ಕೀಳ್ಮಟ್ಟ ನೋಡಬೇಡ್ರಿ, ಯಾರಿಗೂ ಅಸಹ್ಯ ಮಾಡಕ್ಕೆ ಹೋಗ್ಬೇಡ್ರಿ. ಈ ವಿಡಿಯೋ ಮತ್ತೆ ಮುಂದುವರ್ಸೋಣ. ಅವಾಗ ಏನಾಕೈತಿ, ಆ ಹುಡುಗಿ ನೋಡತ್ತಿರ್ತಾನಲ್ಲ ಪಾನಿಪುರಿ, ಅವರು ಬಡತನದೊಳಗೆ ಹಳಿ ಮನೆ ಒಳಗೆ ಪತ್ರೆ ಶೆಡ್ ಹೊಡ್ಕೊಂಡು ಮನೆ ಮಾಡಿರ್ತಾರ. ಆ ಹುಡುಗಿ ಪಾನಿಪುರಿ ಮಾರ್ತಿರ್ತಾರಲ್ರಿ. ಅವರು ಶೆಡ್ ಹೊಡ್ಕೊಂಡಿರ್ತಾರ. ಅವ್ರ ತಾಯಿ ತಂದೆ ಬಡತನ ಅಲ್ರಿ, ಬಡತನ ಪರಿಸ್ಥಿತಿ ಒಳಗೆ ಆ ಹುಡುಗಿಗೆ ಕೇಳ್ತಾನೆ, ನನಗೆ ಮದುವೆ ಆಗ್ತಿ ಏನಂತ ಹೇಳಿ. ಆಗಲ್ಲ ಅಂತ ಹೇಳ್ತಾಳೆ. ನೀವು ಶ್ರೀಮಂತರು, ನಾವು ಬಡ್ರು, ನಮಗೆ ನಿಮಗೆ ಹ್ಯಾಂಗೆ ಹೊಂದಾಣಿಕೆ ಆಗ್ತೈತೆ ಅಂತೇಳಿ. ಅಣ್ಣ ಮೊದಲೇ ಗೊತ್ತಿರ್ತದಲ್ರಿ, ಬಡತನದೊಳಗೆ ಬೆಂದೇ ತಂದೆ ತಾಯಿ ಇರಲ್ರಿ ಅಣ್ಣಗೆ. ತಂದೆ ತಾಯಿ ಮತ್ತು ಮಹತ್ವ ಗೊತ್ತಾಗ್ತದಲ್ರಿ. ತಂದೆ ತಾಯಿ ಇದ್ದವ್ರಿಗೆ ಮಹತ್ವ ಗೊತ್ತಾಗಲ್ರಿ, ಇಲ್ಲಾರ್ದವ್ರಿಗೆ ಮಾತ್ರ ಮಹತ್ವ ಗೊತ್ತಾಗ್ತೈತ್ರಿ. ಅವಾಗ ಏನಾಕೈತ್ರಿ, ಅಣ್ಣ ಏನು ಹೇಳಿ ಮಾಡಿ ಅಕ್ಕಗೆ ಒಪ್ಪಿಸಿ ಮದುವೆ ಆಗ್ತಾನ್ರಿ. ಒಂದು ಅವ್ರ ತಂದೆ ತಾಯಿಗೆ ಅದಾರಲ್ರಿ, ಹುಡುಗಿ ತಂದೆ ಪಾನಿಪುರಿ ಮಾರ್ತಿರ್ತಾನ್ರಿ, ಅಕ್ಕಗೆ ಮದುವೆ ಆಗ್ತಾನ್ರಿ. ಮದುವೆ ಆದ ತಂದೆ ತಾಯಿನ ತನ್ನ ಬಿಲ್ಡಿಂಗ್ ಮನೆಗೆ ಇಟ್ಕೋತಾನ್ರಿ. ಮತ್ತು ಈಕಿ ಮೋಸ ಮಾಡಬಾರ್ದಲ್ರಿ. ಮೋಸ ಮಾಡಬಾರ್ದು ಅಂತ ಹೇಳಿ ಈಕಿಗೆ ಒಂದು ಒಳ್ಳೆ ಗಂಡ ಹುಡುಕ್ಯಾಡಿ, ಒಂದು ಒಳ್ಳೆ ನೌಕರಿ ಇರುವ ಗಂಡ ಬಿಸ್ನೆಸ್ ಮ್ಯಾನ್ಗೆ ಮದುವೆ ಮಾಡಿ ಕೊಡ್ತಾನ್ರಿ. ಚೆನ್ನಾಗಿರು, ನಾ ಮಾತ್ರ ನಿನಗೆ ಮೋಸ ಮಾಡಲ್ಲ, ನೀ ನನಗೆ ಮೋಸ ಮಾಡಿ ಅಂತೇಳಿ ನಾನು ನಿನಗೆ ತುಳಿಯಲ್ಲ, ಎಲ್ಲರಿಗಿ ಒಳ್ಳೇದಾಗಲಿ ಅಂತ ಬಯಸ್ತೀನಿ. ಅದಕ್ಕೆ ನಾ ಒಳ್ಳೇದಾಗಲಿ ಅಂತ ಬಯಸ್ತೀನಿ ಅಂತೆ ದೇವ್ರು ನನಗೆ ಒಳ್ಳೆ ಸ್ಥಾನ ಕೊಟ್ಟಾನ ಅಂತೇಳಿ ಅಣ್ಣ ಹೇಳಿ ಅಕ್ಕಗೆ ಒಂದು ಒಳ್ಳೆ ಗಂಡಗೆ ಮದುವೆ ಮಾಡಿ ಕೊಡ್ತಾನ್ರಿ. ಈ ಊರಿಗೆ ಮದುವೆ ಮಾಡಿ ಕೊಡ್ತಾನ್ರಿ. ಮದುವೆ ಮಾಡಿ ಕೊಟ್ಟು ಅಣ್ಣ ಎಲ್ಲರಿಗೂ ಹೇಳ್ತೀನಿ, ಒಳ್ಳೆಯವ್ರಿಗೆ ಒಳ್ಳೇದೇ ಮಾಡ್ತಾನೆ ದೇವ್ರ, ಕೆಟ್ಟವ್ರಿಗೆ ಕೆಟ್ಟದೇ ಮಾಡ್ತಾನೆ ದೇವ್ರ. ಅದಕ್ಕಾಗಿ ಎಲ್ಲರಿಗೆ ದಾನ ಧರ್ಮ ಮಾಡ್ರಿ, ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡ್ರಿ ಮತ್ತು ನಿಮ್ಮ ಕೈಲಿ ಆದ್ರೆ ಅಷ್ಟೇ ಸಹಾಯ ಮಾಡ್ರಿ ಮತ್ತು ನಿಮ್ಮ ಕೆಟ್ಟದ್ದು ಬಯಸಬ್ಯಾಡ್ರಿ, ಯಾರೂ ಕೆಟ್ಟದ್ದು ಮಾಡಕ್ಕೆ ಹೋಗ್ಬ್ಯಾಡ್ರಿ. ಅದಕ್ಕಾಗಿ ಹೇಳ್ತೀನಿ, ನಮ್ಮ ದೇಶದೊಳಗೆ ಅತ್ಯಾಚಾರ ಭಾಳ ಆಗ್ತಾವ, ಅನ್ಯಾಯ ಭಾಳ ಆಗ್ತಾವ. ಅದಕ್ಕಾಗಿ ಹೆಣ್ಮಕ್ಳಿಗೆ ಗೌರವಿಸಿ, ಎಲ್ಲರಿಗೆ ಅಕ್ಕ ತಂಗಿ ಸ್ಥಾನ ಕೊಡ್ರಿ. ನಿಮ್ಗೆ ಪ್ರೀತಿ ಮಾಡ್ಬೇಕಂತ ಅನಿಸ್ತತಿಕೋ ಪ್ರೀತಿ ಮಾಡ್ರಿ, ಅವ್ರಿಗೆ ಮೋಸ ಮಾಡಕ್ಕೆ ಹೋಗ್ಬೇಡ್ರಿ. ಅವ್ರಿಗೆ ಮದುವೆ ಮಾಡಿಕೊಡ್ರಿ, ಒಂದು ಒಳ್ಳೆ ಬಾಳ್ ಕೊಡ್ರಿ. ಹುಡುಗಿಯವ್ರಿಗೆ ಹೇಳ್ತೀನಿ, ಒಂದು ಈ ಹುಡುಗ ಬಲ್ಲಿ ಏನು ಒಂದು ರೂಪಾಯಿ ಇಲ್ಲ ಅಂತೇಳಿ ಆ ಹುಡುಗಗೆ ತುಳ್ಯಾಕ ಹೋಗ್ಬ್ಯಾಡ್ರಿ. ಅವ ಒಂದು ಸಲ ನೊಂದು ಬೆಂದು ಒಂದು ಒಳ್ಳೆ ನೌಕರಿ, ಒಂದು ಒಳ್ಳೆ ಜಾಬ್ ಮಾಡ್ದತ್ತಿಕೋ, ನೀವು ಕಾಲು ಹಿಡಿದು ಬೀಳ್ತೀನಿ ಅಂದರೂ ಆಗಲ್ಲ. ಯಾರಿಗೆ ಕೀಳು ಮಟ್ಟದ ನೋಡಬ್ಯಾಡ್ರಿ ಅಂತ ಹೇಳ್ತೀನಿ. ಎಲ್ಲರಿಗೆ ಹೆಣ್ಮಕ್ಳಿಗೆ ಗೌರವ ಕೊಡ್ರಿ. ನಿಮ್ಮ ಮದುವೆ ಆಗಲೇಬೇಕ ಅನಿಸಿತ್ತಂದ್ರೆ ನಿಮ್ಮ ತಂದೆ ತಾಯಿ ಹೇಳ್ರಿ. ನಿಮ್ಮ ತಂದೆ ತಾಯಿ ಒಂದು ಒಳ್ಳೆ ಹುಡುಗಿಗೆ ನೋಡಿ ನಿಮ್ಮ ಮದುವೆ ಮಾಡಿ ಕೊಡ್ತಾ ಅಂತ ಹೇಳ್ತೀನಿ. ಅದಕ್ಕಾಗಿ ಯಾರಿಗೆ ಅನ್ಯಾಯ ಮಾಡಬೇಡ್ರಿ, ಯಾರಿಗೆ ಮೋಸ ಮಾಡಬೇಡ್ರಿ. ನೀವು ಯಾರಿಗೆ ಒಳ್ಳೇದು ಮಾಡಿದಿರ್ತಿಕೋ, ಮ್ಯಾಗಿನ ದೇವರು ನಿಮ್ಮ ನೆತ್ತಿ ಮ್ಯಾಗ ಕೂತು ಒಳ್ಳೇದು ಮಾಡ್ತಾನ.
ಅದಕ್ಕಾಗಿ ಈ ಲವ್ ಸ್ಟೋರಿ ಹ್ಯಾಂಗೆ ಆಗೈತೆ ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿರಿ. ಮತ್ತು ಎಂತೆಂಥ ವಿಡಿಯೋ ಬೇಕು ಹೇಳ್ರಿ, ಅದನ್ನೂ ಕಮೆಂಟ್ ಮಾಡಿರಿ. ಅಂತಂಥ ವಿಡಿಯೋ ಫುಲ್ ಗೀಚಿ ಇಲ್ಲಿ ಫುಲ್ ಗಾಣಗಾಬ್ರು ವಿಡಿಯೋ ಮಾಡೋನು. ಈ ವಿಡಿಯೋ ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಬರೋರು ಕಾಯ್ತಾ ಇರಿ, ನಗ್ತಾ ಇರಿ. ನಮಸ್ಕಾರ, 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 ನಮಸ್ಕಾರ.